ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿಯಲ್ಲಿ ತಾಲೂಕಿನ ದಲಿತ ಸಂಘಟನೆಗಳ ಜಂಟಿ ಸಮಿತಿ ವತಿಯಿಂದ ದೇಶದ ಐವತ್ತೆರಡನೆಯ ಮುಖ್ಯ ನ್ಯಾಯಮೂರ್ತಿ ಬಿ ಆರ್ ಗವಾಯಿ ಅವರ ಮೇಲೆ ಶೂ ಎಸೆದಿದ್ದು, ಇದನ್ನು ಅತಿ ಉಗ್ರವಾಗಿ ಖಂಡಿಸಿ ಮನುವಾದಿ ವಕೀಲ್ ರಾಕೇಶ್ ಕಿಶೋರ್ ಎಂಬಾತನಿಗೆ ಕಠಿಣ ಕಾನೂನು ಕ್ರಮ ಜರುಗಿಸಿ ಶಿಕ್ಷೆಗೆ ಗುರಿಪಡಿಸಬೇಕೆಂದು ಆಗ್ರಹಿಸಿ ಮಾನ್ಯ ತಹಸೀಲ್ದಾರ್ ಅವರ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ಒಂದು ಸಂದರ್ಭದಲ್ಲಿ ಅಂಬೇಡ್ಕರ್ ಸಂಘದ ಅಧ್ಯಕ್ಷರಾದ ದೊಡ್ಡಬಸಪ್ಪ, ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ಸದಸ್ಯರಾದ ಪರಶುರಾಮ ಹೆಗ್ಗಾಳ್, ಯಡ್ರಮನಹಳ್ಳಿ ಮರಿಯಪ್ಪ, ಕೆಂಚಿನಬಂಡಿ ದುರ್ಗಪ್ಪ, ಪ್ರಭಾಕರ್ ಎಚ್, ಮೇಘರಾಜ್ ಒಂಟಿ, ರಮೇಶ್ ಪೂಜಾರಿ, ಮಹೇಶ್ ಹೆಗ್ಡಾಳ್, ಲೋಕಪ್ಪ, ಅರ್ಜುನ್ ಹೊಸ್ಕೇರಿ ಸ್ವಾಮಿ, ಮೋರ್ಗೇರಿ ಮೈಲಪ್ಪ, ಉಪ್ಪಾರಗಟ್ಟಿ ಬುಳ್ಳಪ್ಪ, ಕಿತ್ತನೂರು ದುರ್ಗಪ್ಪ, ದೇವೇಂದ್ರ, ನಾಗರಾಜ್ ಕಲ್ಲಳ್ಳಿ, ಚಿ- ಚಿಂತ್ರಪಳ್ಳಿ ರಮೇಶ್, ಬೆಲಳ್ಳಿ ಮಂಜು, ಅರ್ಜುನ್ ಟಿ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಸಿಡಿಲು ಗುಡುಗು ವಾಹಿನಿ, ಹಗರಿಬೊಮ್ಮನಹಳ್ಳಿ.
ತಾಲೂಕಿನ ಸಮಸ್ತ ನನ್ನ ಮಾದಿಗ ಸಮಾಜದ ಸಮುದಾಯದ ಬಂಧುಗಳೇ, ಏನು ಕಳೆದ ಒಂದು ವಾರದ ಹಿಂದೆ ಸುಪ್ರೀಂ ಕೋರ್ಟ್ನಲ್ಲಿ ಹಿಯರಿಂಗ್ ನಡೆಯುವಾಗ ನಮ್ಮ ದೇಶದ ಘನತೆವೆತ್ತ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳಾದಂಥ ಗವಾಯಿ ಅವರು ಹಿಯರಿಂಗ್ ನಡೆಯೋ ಟೈಮ್ನಲ್ಲಿ ಏನು ರಾಕೇಶ್ ಕಿಶೋರ್ ಅಂತಕ್ಕಂಥ ಒಬ್ಬ ವಕೀಲ, ಅರವತ್ತು ವರ್ಷದ ಒಬ್ಬ ವಕೀಲ, ಸನಾತನಿ ವಕೀಲ, ಮುಖ್ಯ ನ್ಯಾಯಮೂರ್ತಿಗಳಿಗೆ ಶೂ ಎಸೆದು ಸನಾತನ ಧರ್ಮದ ಅವಹೇಳನವನ್ನು ಸಹಿಸಿಲ್ಲ ಅಂತಕ್ಕಂಥ ಒಂದು ಮಾತನ್ನ ಕೂಗಾಡ್ತಾ ಕೋರ್ಟ್ ಆವರಣದಲ್ಲಿ ಏನು ಅವಮಾನಕರ ಘಟನೆಯನ್ನ ನಡೆದಿದೆ. ಈ ಒಂದು ಘಟನೆ ಹಿಂದೆ ಒಂದು ಬ್ರಾಹ್ಮಣ್ಯದ ಕುತಂತ್ರ ಅಡಗಿದೆ ಹಾಗೂ ಸನಾತನದ ಸಂಸ್ಕೃತಿ ಅಡಗಿದೆ.
ಕ್ಲೀನಾಗಿ ವಿಡಿಯೋ ಮಾಡಿ ನನಗೆ ಹಾಕು. ಹಾಂ,
ಈ ಘಟನೆಗೆ ಹಿನ್ನೆಲೆ ಏನಂತಂದ್ರೆ, ಮಧ್ಯಪ್ರದೇಶದ ಒಂದು ಖಜುರಾಹೋ ಅನ್ನುವಂಥ ಪ್ರದೇಶದಲ್ಲಿ ಒಂದು ವಿಷ್ಣು ಮೂರ್ತಿಯ ದೇವಾಲಯ ಇದೆ.
ನೀಟಾಗಿ ಮಾಡು. ಅಲ್ಲ, ಒಂದು ಐದು ನಿಮಿಷ ಆಗಲಿ, ಹತ್ತು ನಿಮಿಷ ಆಗಲಿ, ಒಟ್ಟು ಮ್ಯಾಕ್ಸಿಮಮ್ ಐದು ನಿಮಿಷ ಇರ್ಬೇಕು.
ಆ ದೇವಾಲಯ ಮೊಘಲರ ಆಳ್ವಿಕೆಯಲ್ಲಿ ಆ ದೇವಾಲಯದ ಒಂದು ಶಿರಚ್ಛೇದ ಆಗಿರ್ತದೆ. ಆ ಶಿರಚ್ಛೇದವನ್ನ ಪುನರ್ ನಿರ್ಮಿಸಿಕೊಡಬೇಕು, ಆ ಮೂರ್ತಿಯನ್ನ, ವಿಷ್ಣು ಮೂರ್ತಿಯನ್ನ ಪುನರ್ ನಿರ್ಮಿಸಿ ಕೊಡ್ಬೇಕಂತ ಪಬ್ಲಿಕ್ ಇಂಟ್ರೆಸ್ಟ್ ಇಂಟ್ರೆಸ್ಟ್ ಲಿಟಿಗೇಷನ್ ಅನ್ನ ಹಾಕಿರ್ತಾರೆ ಕೆ- ಆ ವಕೀಲರು. ಆಗ ಇದು ನಮ್ಮ ಸುಪ್ರೀಂ ಕೋರ್ಟ್ ವ್ಯಾಪ್ತಿಗೆ ಬರೋದಿಲ್ಲ, ಇದೊಂದು ಪುರಾತನ ಪುರಾತತ್ವ ಇಲಾಖೆಯ ವ್ಯಾಪ್ತಿಗೆ ಬರೋದ್ರಿಂದ ನೀವು ಪುರಾತತ್ವ ಇಲಾಖೆಯವರಿಗೆ ಮನವಿ ಸಲ್ಲಿಸಿದ್ರೆ ಈ ಕೆಲಸ ಆಗ್ಬೋದು, ನಾವು ನಾವು ನೀವು ಕೂಡ ಸೇರಿ ಈ ಕೆಲಸ ಬೇಗ ಆಗ್ಲಿ ಅಂತಂದೇಳಿ ದೇವರಲ್ಲಿ ಪ್ರಾರ್ಥಿಸೋಣ ಅಂತ ಏನು ಗವಾಯಿ ಅವರು ಹೇಳಿರ್ತಾರೆ. ಆ ಮಾತನ್ನ ತಿರುಚಿ ನೀನು ನಿಮ್ ದೇವ್ರ ಇದನ್ನಲ್ಲ, ನಿಮ್ ದೇವ್ರ ಹತ್ರ ಬೇಡಿಕೆ ಹೋಗೋ ಆಗುತ್ತೆ ಅಂತ ಹೇಳಿದ್ದಾರೆ ನಮ್ಗೆ ಮು- ನ್ಯಾಯಮೂರ್ತಿಗಳು ಅಂತಂದೇಳಿ ಸುಳ್ಳು ಸೋಷಿಯಲ್ ಮೀಡಿಯಾಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟರ್ಗಳನ್ನ ಹಾಕಿ ಗವಾಯಿ ಅವರ ಮೇಲೆ ಈ ರೀತಿ ಅಹಿತಕರ ಒಂದು ಘಟನೆಯನ್ನು ನಡೆಸಿದ್ದಾರೆ. ಮತ್ತೊಂದು, ಈ ಆರ್ ಎಸ್ ಎಸ್ ನ ಒಂದು ನೂರು ವರ್ಷದ ಸಂಭ್ರಮಾಚರಣೆಗೆ ನಮ್ಮ ಏನು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಗವಾಯಿ ಅವರು ಇದ್ದಾರೆ, ಅವರ ತಾಯಿಯವರನ್ನ ಆ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಲಿಕ್ಕೆ ಹೋಗಿರ್ತಾರೆ. ಅಂತ ಸಂದರ್ಭದಲ್ಲಿ ಮುಖ್ಯ ನ್ಯಾಯಮೂರ್ತಿಗಳಾದ ಗವಾಯಿ ಅವರ ತಾಯಿಯವರು ಏನ್ ಹೇಳ್ತಾರೆ, ನಾನು ಪಕ್ಕ ಅಂಬೇಡ್ಕರ್ ವಾದಿ, ಅಂಬೇಡ್ಕರ್ ವಿಚಾರಧಾರೆಗಳನ್ನ ಮೈಗೂಡಿಸ್ಕೊಂಡಂತೂ ಬೆಳೆದಿರ್ತಕ್ಕಂಥ ಕುಟುಂಬ ನಮ್ಮದು. ಹಾಗಾಗಿ ಆರ್ ಎಸ್ ಎಸ್ ನ ತತ್ವ ಸಿದ್ಧಾಂತಗಳಿಗೆ, ಅಂಬೇಡ್ಕರ್ ಅವರ ವಿಚಾರಧಾರೆಗಳಿಗೆ ಹೊಂದಾಣಿಕೆ ಆಗೋದಿಲ್ಲ. ಹಾಗಾಗಿ ನಾನೊಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತಕ್ಕಂಥ ಮಾತುಗಳನ್ನ ನೇರವಾಗಿ ಹೇಳ್ತಾರೆ. ಆ ಈ ಒಂದು ವಿಷಯವನ್ನ ಮನದಲ್ಲಿ ಇಟ್ಕೊಂಡು, ಮನಸ್ಸಿನಲ್ಲಿ ಇಟ್ಕೊಂಡು, ಒಂದು ವರ್ಣಭೇದ ನೀತಿಯನ್ನ ಅವ್ರ ಮನಸ್ಸಿನಲ್ಲಿ ಇಟ್ಕೊಂಡು ಈ ಒಂದು ಪರಿಶಿಷ್ಟ ಜಾತಿಯ ದಲಿತಕ್ಕೆ, ದಲಿತ ಸಮಾಜಕ್ಕೆ ಸೇರಿದ ನ್ಯಾಯಮೂರ್ತಿಗಳು ಇವತ್ತು ಉನ್ನತ ಸ್ಥಾನದಲ್ಲಿ ಕುಂತ್ಕೊಂಡು ನಮ್ಮನ್ನು ಆಳ್ತಾ ಇದ್ದಾರೆ ಅನ್ನೋ ಒಂದು ಅಸೂಯೆ ಪಟ್ಕೊಂಡು ಈ ರೀತಿಯ ಒಂದು ಘಟನೆಯನ್ನ ನಡೆಸಿದ್ದಾರೆ. ಹಾಗಾಗಿ ಈ ದೇಶದ ಸುಪ್ರೀಂ ಆಗಿರ್ತಕ್ಕಂಥ ಮುಖ್ಯ ನ್ಯಾಯಮೂರ್ತಿಗಳ ಘನತೆಯನ್ನ ಕಾಪಾಡಬೇಕಾಗಿರೋದು ನಮ್ಮೆಲ್ಲ ದಲಿತ ಸಂಘಟನೆಗಳ ಒಂದು ಜವಾಬ್ದಾರಿ ಆಗಿರೋದ್ರಿಂದ ಇವತ್ತು ನಮ್ಮ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಎಲ್ಲ ದಲಿತ ಪರ ಸಂಘಟನೆಗಳು, ಪ್ರಗತಿ ಪರ ಚಿಂತಕರು ಎಲ್ಲರೂ ಸೇರಿ ಇವತ್ತು ತಹಶೀಲ್ದಾರ್ ಮುಖಾಂತರ ನಾವು ಮನವಿ ಪತ್ರ ಸಲ್ಲಿಸಬೇಕಾಗಿರೋದ್ರಿಂದ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ದಲಿತ ಸಮಾಜದ ನನ್ನ ಬಂಧುಗಳಿಗೆ ಮತ್ತೊಮ್ಮೆ ಆಹ್ವಾನಿಸಿ ಸ್ವಾಗತ ಮಾಡಿಕೊಂಡು ಈಗ ನಾವು ಬಸವೇಶ್ವರ ಸರ್ಕಲ್ಗೆ ಬಸವೇಶ್ವರ ಸರ್ಕಲ್ ಮುಖಾಂತರ ತಹಶೀಲ್ದಾರ್ಗೆ ಮನವಿ ಕೊಡ್ಲಿಕ್ಕೆ ಹೋಗ್ತಾ ಇದ್ವಿ.
ಏ ಯಾರು ಮಾತಾಡೋದಿದ್ರೆ ಮಾತಾಡ್ರಿ.